Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಚರ್ಮದ ರೋಗ ಈ ಕುರಿತು ಶಿವಮೊಗ್ಗದ ಚರ್ಮರೋಗ ತಜ್ಞರಾದ ಡಾಕ್ಟರ್ ಸೀತಾರಾಮ ಅವರಿಂದ ಮಾಹಿತಿ ಕೇಳುವಿರಿ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸೀತಾರಾಮ್ ಅಂತ. ನಾನು ಶಿವಮೊಗ್ಗದಲ್ಲಿ ಮೂವತ್ತರಿಂದ ಮೂವತ್ತೈದು ವರ್ಷದಿಂದ ಚರ್ಮ ರೋಗದ ಸ್ಪೆಷಲಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಇವತ್ತು ಇಲ್ಲಿ ನಿಮಗೆ ಚರ್ಮ ರೋಗದ ಬಗ್ಗೆ ಸಂಕ್ಷಿಪ್ತವಾಗಿ ನಾನು ನಿಮಗೆ ಕೆಲವು ವಿಷಯಗಳನ್ನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೇನೆ. ಸ್ಕಿನ್ ಸ್ಕಿನ್ ಅಂದರೆ ಇದಕ್ಕೆ ನಮಗೆ ಸ್ಪೆಷಾಲಿಟಿಲಿ ಏನಂತಾರೆ ಅಂದರೆ ಡರ್ಮಟಾಲಜಿ ಅಂತ ಹೇಳ್ತಾರೆ. ಡರ್ಮಟಾಲಜಿ ಅಂದರೆ ನಾವು ಎಂ ಬಿ ಬಿ ಎಸ್ ಆದಮೇಲೆ ಮೂರು ವರ್ಷ ಚರ್ಮ ರೋಗದ ಬಗ್ಗೆನೇ ಓದಿ ಅದ್ರ ಬಗ್ಗೆನೇ ನಾವು ಒಂದು ಟ್ರೀಟ್ಮೆಂಟ್ ಕೊಡೋ ಬಗ್ಗೆ ಸ್ಪೆಷಲೈಸೇಷನ್ ಮಾಡಿರ್ತೀವಿ. ಈಗ ಮೊದಲಾಗಿ ಸ್ಕಿನ್ ಸ್ಕಿನ್ ಅಂದರೆ ನಮ್ಮ ದೇಹದ ಅತಿ ದೊಡ್ಡ ಅಂಗ. ಈಗ ಹಾರ್ಟಿಗೆ ಒಂದು ಸೈಜ್ ಇರ್ತದೆ, ಕಿಡ್ನಿಗೆ ಒಂದು ಸೈಜ್ ಇರುತ್ತೆ, ಬ್ರೈನಿಗೆ ಒಂದು ಸೈಜು ಇಷ್ಟು ಅಂತ ಇರುತ್ತೆ. ಅದೇ ಅದೇ ಥರವಾಗಿ ನಾವು ಚರ್ಮದ ಬಗ್ಗೆ ಹೋದರೆ ಅತಿ ದೊಡ್ಡ ಅಂಗ ಇದು. ನಮ್ಮದು ತಲೆಯಿಂದ ಹಿಡಿದು ಕಾಲು ಬೆರಳುವರೆಗೂ ನಮ್ಮ ದೇಹದ ಒಳಗಡೆ ಇರುವ ಅಂಗಾಂಗಗಳನ್ನೆಲ್ಲನ ಚರ್ಮವನ್ನು ನಮಗೆ ಮೇಯ್ನಾಗಿ ಕವರ್ ಮಾಡಿರುತ್ತೆ. ಚರ್ಮದ ಕೆಳಗೆ ನಮಗೆ ಫ್ಯಾಟ್ ಟಿಶ್ಯೂ, ಮಸಲ್ಸು, ಅದು ಬೇರೆ ಬೇರೆ ದೇಹದ ಅಂಗಾಂಗಗಳು ಇರ್ತವೆ. ಚರ್ಮದ ಮೇಯ್ನ್ ಕೆಲಸ ಅಂದರೆ ನಮಗೆ ಒಂದು ಶೇಪ್ ಕೊಡೋದು, ಬಾಡಿಗೆ ಒಂದು ರೂಪ ಕೊಡೋದು. ಇನ್ನು ಮೇಯ್ನ್ ಕೆಲಸ ಅಂತ ಹೇಳಿದರೆ ನಮಗೆ ಸೂರ್ಯನಿಂದ ರಕ್ಷಣೆ ಕೊಡೋದು. ಮೇಯ್ನಾಗಿ ನಮಗೆ ಬಿಸಿಲಿಗೆ ಹೋದಾಗ ನಮಗೇನು ಎಫೆಕ್ಟ್ ಆಗಬಾರ್ದು ಅಂತ ಸ್ಕಿನ್ನು ಅದು ನಮ್ಮ ದೇಹಕ್ಕೆ ರಕ್ಷಣೆ ಕೊಡ್ತದೆ. ಆಮೇಲೆ ಸ್ವೆಟ್ ಮೂಲಕ ಅಂದರೆ ಬೆವರಿನ ಮೂಲಕ ನಮ್ಮ ದೇಹದಿಂದ ಬೇಡವಾದ ಅಂಶಗಳನ್ನು ಅದು ಹೊರಗಡೆ ಎಸಲಿಕ್ಕೆ ಸಹಾಯ ಮಾಡೋದು. ಎಲ್ಲ ದೇಹದ ಅಂಗಾಂಗಗಳಿಗೂ ಕೆಲವು ಕಾಯಿಲೆಗಳು ಬಂದಾಗ ಸ್ಕಿನ್ಗಳಿಗೂ ಚರ್ಮಕ್ಕೂ ಕೆಲವು ಕಾಯಿಲೆಗಳು ಬರ್ತವೆ. ಕೆಲವು ಚರ್ಮ ಕಾಯಿಲೆಗಳು ಬೈ ಬರ್ತ್, ನಾವು ಹುಟ್ಟಿದಾಗಿಲ್ಲಂದರೆ ಇರುವಂಥದ್ದು. ಇನ್ನು ಕೆಲವುದು ಅಕ್ವೈರ್ಡ್, ಅಂದರೆ ನಮಗೆ ನಾವಿರೋ ವಾತಾವರಣದಲ್ಲಿ ಅಥವಾ ನಮ್ಮ ದೇಹಕ್ಕೆ ಬೇರೆ ಕಾಯಿಲೆಗಳು ಬಂದಂಗೆ ಬರ್ತವೆ. ಚರ್ಮದಲ್ಲಿ ಸಾಮಾನ್ಯವಾಗಿ ನೀವು ಬೇರೆ ನೋಡಿದರೆ ಈಗ ಚರ್ಮದ ಕಾಯಿಲೆಗೆ ನಾವು ಸಣ್ಣ ವಯಸ್ಸಿಂದ ಹಿಡಿದು ಕೊನೆಯವರೆಗೂ ಒಬ್ಬರೇ ಡಾಕ್ಟ್ರ್ ನೋಡ್ತಾರೆ. ಇದರಲ್ಲಿ ಪೀಡಿಯಾಟಿಕ್ ಡರ್ಮಟಾಲಜಿಸ್ಟ್ ಅಥವಾ ಅಡಲ್ಟ್ ಡರ್ಮಟಾಲಜಿಸ್ಟ್ ಅಂದರೆ ಮಕ್ಕಳನ್ನೇ ಸ್ಕಿನ್ ಡಾಕ್ಟ್ರ್ ನೋಡೋರು, ದೊಡ್ಡವರನ್ನೇ ಸ್ಕಿನ್ ಡಾಕ್ಟ್ರ್ ನೋಡೋದು ಅಂತ ಆ ಥರ ಇಲ್ಲ. ಇಲ್ಲಿ ಡೇ ಒನ್ನಿಂದ ಹಂಡ್ರೆಡ್ ಇಯರ್ಸ್ವರೆಗೂ ಒಬ್ಬರೇ ಡಾಕ್ಟ್ರು ಎಲ್ಲ ಇರುವಾಗೆ ಇದು ಮಾಡುತ್ತೆ. ಚರ್ಮ ಎಲ್ಲರಿಗೂ ಇರೋದ್ರಿಂದ ಎಲ್ಲರಿಗೂ ಲೈಫಲ್ಲಿ ಒಂದಾರ ಒಂದು ಸರಿ ಅವರಿಗೆ ಏನಾದರೂ ಒಂದು ಚರ್ಮದ ಪ್ರಾಬ್ಲಮ್ಗಳು ಬಂದೇ ಬರುತ್ತೆ.
ಈಗ ನಾವು ಬೈ ಬರ್ತ್ ಕಂಜೆನಿಟಲ್ ಅಂತೀವಿ, ಅದು ಕೆಲವು ಕಾಯಿಲೆಗಳು ಈಗ ಇಕ್ಥಿಯೋಸಿಸ್ ವಲ್ಗ್ಯಾರಿಸ್ ಅಂತೀವಿ. ಅಂದರೆ ಚರ್ಮ ನಮಗೆ ಹಾವಿನ ಚರ್ಮ ಇದ್ದಂಗೆ ಇರುತ್ತೆ, ಬೈ ಬರ್ತ್ ಇರುತ್ತೆ ಅದು. ಅದನ್ನು ನಾವು ಏನು ಕೊಟ್ರು ಅದನ್ನು ರಿಪೇರಿ ಮಾಡಲಿಕ್ಕೆ ಬರೋಲ್ಲ. ಅವರಿಗೆ ಕ್ವಾಲಿಟಿ ಆಫ್ ಲೈಫ್ ಅಂದರೆ ಅವರ ಜೀವನ ಶೈಲಿಯನ್ನು ಬದಲಾಯಿಸ್ಬಿಟ್ಟು ಅವರು ಬದುಕಿರೋವರೆಗೂ ಅವರು ವಾತಾವರಣಕ್ಕೆ ಅಡ್ಜಸ್ಟ್ ಮಾಡಿಕೊಂಡು ಅವ್ರು ಇರಬೇಕು. ಆಮೇಲೆ ಎಪಿಡರ್ಮೋಲೈಸಿಸ್ ಬುಲ್ಲೋಸ ತುಂಬ ಎಲ್ಲ ಕ ಜೆನೆಟಿಕ್ ಡಿಸಾರ್ಡರ್ಸು ಬೇರೆ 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 ಆರ್ಗಾನಿಕ್ ಬಂದಂಗೆ ಚರ್ಮಕ್ಕೂ ಬರುತ್ತೆ. ಇನ್ನು ಅಕ್ವೈರ್ಡ್ ಡಿಸೀಸ್, ಅಕ್ವೈರ್ಡ್ ಡಿಸೀಸ್ ಅಂದರೆ ನಮ್ಗೆ ನಮಗೆ ನಾವಿರೋ ವಾತಾವರಣದಲ್ಲಿ ಅಥವಾ ನಾವು ಮಾಡೋ ಕೆಲಸದಲ್ಲಿ ಅದು ಬಂದಿರುತ್ತೆ. ಚರ್ಮದ ಮೈನ್ ಇದರಲ್ಲಿ ಅಂತ ಹೇಳಿದರೆ ಮೂರು ನಾಲ್ಕು ಥರದ್ದು ಕಾಮನ್ ಪ್ರಾಬ್ಲಮ್ ಇರುತ್ತೆ. ಒಂದು ಇನ್ಫೆಕ್ಟಿವ್ ಡಿಸೀಸ್, ಅಂಟು ರೋಗಗಳು ಇದ್ದಂಗೆ ಚರ್ಮಕ್ಕೆ ಆಗುವ ನಂಜಿನದ್ದು ಇದು. ನೆಕ್ಸ್ಟು ಆಟೋ ಇಮ್ಯೂನ್ ಡಿಸೀಸ್, ಅಂದರೆ ನಮ್ಮ ದೇಹದಲ್ಲೇ ನಮ್ಮ ದೇಹಕ್ಕೋಸ್ಕರ ಆ್ಯಂಟಿಬಾಡಿ ಪ್ರೊಡಕ್ಷನ್ ಮಾಡಿ ಉತ್ಪತ್ತಿ ಆಗುವಂಥ ಕೆಲವು ಕಾಯಿಲೆಗಳು. ಈಗ ಇನ್ಫೆಕ್ಷಸ್ ಡಿಸೀಸಲ್ಲಿ ಮೇಯ್ನಾಗಿ ಕಾಮನ್ ಆಗಿ ನಾವು ಡೇ ಟು ಡೇ ಪ್ರಾಕ್ಟೀಸಲ್ಲಿ ನೋಡಿದಾಗೆ ಇದು ಮಕ್ಕಳಿಂದ ಹಿಡಿದು ವೃದ್ಧರಿಗೆ ಯಾರು ಬೇಕಾದ್ರೂ ಬರ್ಬೋದು. ಇನ್ಫೆಕ್ಷನ್ ಅಂದರೆ ದೇಹಕ್ಕೆ ನಂಜಾಗೋದು. ಮಕ್ಕಳಲ್ಲಿ ಇನ್ಫೆಕ್ಷನಲ್ಲಿ ಮೂರು ಥರ ನಾವು ಡಿವೈಡ್ ಮಾಡ್ಬೋದು. ಒಂದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ನು, ಇನ್ನೊಂದು ಫಂಗಲ್ ಇನ್ಫೆಕ್ಷನ್ನು, ಇನ್ನೊಂದು ವೈರಲ್ ಇನ್ಫೆಕ್ಷನ್. ಇನ್ನು ಅಲರ್ಜಿಕ್ ಡಿಸಾರ್ಡರ್ಸ್, ಈ ಮೈ ಕಡ್ತಾ ಬರುತ್ತೆ, ಇಸುಬು ಬರುತ್ತೆ, ಅಥವಾ ಇನ್ನೇನಾದರೂ ಅಲರ್ಜಿಕ್ ಪ್ರಾಬ್ಲಮ್ ಅಂದರೆ ಮೈ ಕಡ್ತಾ ಇರುತ್ತೆ, ಅರ್ಟಿಕೇರಿಯಾ ಅಂತ ಹೇಳ್ತೀವಿ, ಅದು ಬರ್ಬೋದು. ಆಟೋ ಇಮ್ಯೂನ್ ಡಿಸೀಸಲ್ಲಿ ಮೇಯ್ನಾಗಿ ಬರುವಂಥ ಕಾಯಿಲೆಗಳು ಅಂದರೆ ಸೋರಿಯಾಸಿಸ್, ಸಾಮಾನ್ಯವಾಗಿ eight to ten percent of the population ಒಂದು ಸೋರಿಯಾಸಿಸ್. ಇನ್ನು ಎಸ್ ಎಲ್ ವಿ ಅಂತೀವಿ, ಫೋಟೋಡರ್ಮಟೈಟಿಸ್ ಅಂತೀವಿ, ಅಂದರೆ ಬಿಸಿಲಿಗೆ ಹೋದಾಗ ಅಲರ್ಜಿ ಆಗೋದು. ಆಮೇಲೆ ಲೈಕನ್ ಪ್ಲೇನಸ್ ಅಂತಿದೆ. ಕೆಲವೆಲ್ಲ ತುಂಬ ತೊಂದರೆ ಕೊಡುವಂಥ ಸ್ಕಿನ್ ಪ್ರಾಬ್ಲಮ್ಗಳು ಇರ್ತವೆ. ಈಗ ಯಾವುದೇ ಸ್ಪೆಷಾಲಿಟಿಲಿ ಎಲ್ಲಿ ಮೆಡಿಸಿನಲ್ಲಿ ಹೋದರೂ ನಾವು ಒಬ್ಬ ವ್ಯಕ್ತಿಗೆ ಏನಾದರೂ ಒಂದು ಅವನ ಚರ್ಮದ ಪ್ರಾಬ್ಲಮ್ ಅಥವಾ ಬೇರೆ ಯಾವ್ದಾದ್ರು ಪ್ರಾಬ್ಲಮ್ ಇಟ್ಕೊಂಡು ಒಬ್ಬ ವೈದ್ಯರ ಹತ್ರ ಬಂದಾಗ ನಾವು ಅವರಿಗೆ ತಿಳಿ ಹೇಳ್ತೀವಿ. ಕೆಲವು ಕಾಯಿಲೆಗಳನ್ನು ನಾವು ವಾಸಿ ಮಾಡ್ಬೋದು, ಕೆಲವು ಕಾಯಿಲೆಗಳನ್ನು ನಾವು ಕಂಟ್ರೋಲ್ ಮಾಡ್ಬೋದು, ಇನ್ನು ಕೆಲವು ಕಾಯಿಲೆಗಳನ್ನು ಏನು ಮಾಡಲಿಕ್ಕೂ ಬರಲ್ಲ. ಅಂದರೆ ಇರೋಷ್ಟು ದಿವಸ ಅವ್ರನ್ನ ನೋಡ್ಕೊಂಡು ಹೋಗಾಗೆ ಒಂದು ಏರ್ಪಾಡು ಮಾಡ್ಬೋದು ಅಷ್ಟೇ. ಸಾಮಾನ್ಯವಾಗಿ ಇನ್ಫೆಕ್ಷನ್ನು ಈ ಡಿಸೀಸಸ್ಸು ಮಕ್ಕಳಲ್ಲಿ ಜಾಸ್ತಿ ಇರುತ್ತೆ. ಸ್ಕೇಬಿಸ್ ಆಗ್ಬೋದು, ಮೈ ಕಡಿತ ಆಗ್ಬೋದು, ಒಂದು ಪಯೋಡರ್ಮ ಆಗ್ಬೋದು, ಅಥವಾ ಇಂಪೆಟಿಗೋ ಆಗ್ಬೋದು, ಅಥವಾ ಫಂಗಲ್ ಇನ್ಫೆಕ್ಷನ್ ಆಗ್ಬೋದು. ಈ ನಡುವೆ ನೋಡಿದಾಗ ನೀವೆಲ್ಲ ನೋಡಿದಂಗೆ ಫಂಗಲ್ ಇನ್ಫೆಕ್ಷನ್ನು ತುಂಬ ಕಾಮನ್ ಇರುತ್ತೆ. ಮಕ್ಕಳಲ್ಲೂ ಇರುತ್ತೆ, ದೊಡ್ಡವರಲ್ಲೂ ಇರುತ್ತೆ, ವಯಸ್ಸಾದವರಲ್ಲೂ ಇರುತ್ತೆ. ಇದು ಸಾಮಾನ್ಯವಾಗಿ ಸ್ಕೇಬಿಸ್ ಇದೆಲ್ಲ ಅಷ್ಟೇ. ಅಂದರೆ ತುಂಬ ಜನ ಒಟ್ಟೊಟ್ಟಿರೋದು, ಹಾಸ್ಟೆಲ್ಲು, ಕೆಲವೊಮ್ಮೆ ಹಾಸ್ಪಿಟ್ಲು, ಜೈಲು, ಇಂಥ ಜಾಗದಲ್ಲಿ ಜನ ಜಾಸ್ತಿ ಇದ್ದಾಗ ಒಬ್ಬರಿಂದೊಬ್ಬರಿಗೆ ಹರಡುವ ಕಾಯಿಲೆಗಳು, infectious and it spreading also. ಇವನ್ನೆಲ್ಲ ನಾವು ಟ್ರೀಟ್ಮೆಂಟ್ ಕೊಟ್ಟು ವಾಸಿ ಮಾಡ್ಬೋದು. ಇದಕ್ಕೆಲ್ಲದರ ಜೊತೆಗೆ ಮೇಯ್ನಾಗಿ ಜನಗಳು ಫಸ್ಟ್ ಕ್ಲೀನ್ಲಿನೆಸ್ಸು, ಅವ್ರದ್ದು ಲೈಫ್ ಸ್ಟೈಲ್ ಚೇಂಜ್ ಮಾಡಿಕೊಂಡು ವಾಸಿ ಮಾಡ್ಕೊಬೋದು. ಫಂಗಲ್ ಇನ್ಫೆಕ್ಷನ್ ಈಗ ತುಂಬಾ ಕಾಮನ್ ಆಗಿಬಿಟ್ಟಿದೆ. ಎಲ್ಲ ಪೇಷಂಟ್ಸ್ಗಳಿಗೂ ಇದು ಬಂದು ತುಂಬ ಕಷ್ಟ ಬರುತ್ತೆ. ತೊಡೆ, ಬಗಲು, ಎದೆ ಇಂಥ ಜಾಗದಲ್ಲಿ ಬರುತ್ತೆ. ಕೆರೆದು ಕೆರೆದು ಚರ್ಮ ಎಲ್ಲ ಕಪ್ಪಾಗೋಗುತ್ತೆ. ಅದಕ್ಕೇನಾದರೂ ಡಾಕ್ಟರ್ ಹತ್ರ ಕರೆಕ್ಟ್ ಹೋಗಿ ಟ್ರೀಟ್ಮೆಂಟ್ ಮಾಡಿಕೊಂಡ್ರೆ ಅದನ್ನು ನಾವು ವಾಸಿ ಮಾಡ್ಬೋದು ಹಂಡ್ರೆಡ್ ಪರ್ಸೆಂಟ್. ಈಗ ವೈರಲ್ ಇನ್ಫೆಕ್ಷನ್ನಲ್ಲಿ ಸಾಮಾನ್ಯ ನೋಡಿದಾಗ ಮಕ್ಕಳಿಗೆ ವೈರಲ್ ಎಕ್ಸಾಂಥೆಮೆಟಸ್ ಡಿಸೀಸ್ ಅಂತೀವಿ, ರ್ಯಾಷಸ್ ಬರ್ಬೋದು. ಚಿಕನ್ ಪಾಕ್ಸ್, ಚಿಕನ್ ಪಾಕ್ಸಿಗೆ ಕನ್ನಡದಲ್ಲಿ ಸಾಮಾನ್ಯವಾಗಿ ಕನ್ನಡದ ನಾ ಇಲ್ಲಿ ಕರೆಯೋದೆಲ್ಲ ಅಮ್ಮ ಅಂತ ಹೇಳ್ತಾರೆ.
ಇನ್ನು ವೈರಲ್ ಇನ್ಫೆಕ್ಷನಲ್ಲಿ most common and problematic disease is herpes zoster. Herpes zoster ಅನ್ನೋಕ್ಕೆ ಕನ್ನಡದಲ್ಲಿ ಸರ್ಪಹುಣ್ಣು ಅಂತಾರೆ. ಇವಾಗ ಸರ್ಪಹುಣ್ಣನ್ನು ನೀವು ಒಳ್ಳೆಯ ಚರ್ಮ ಡಾಕ್ಟರ್ ಹತ್ರ ಹೋದರೆ ನಿಮಗೆ ಅದನ್ನು ಹಂಡ್ರೆಡ್ ಪರ್ಸೆಂಟ್ ನಾವು ವಾಸಿ ಮಾಡ್ಬೋದು. ಕಾಯಿಲೆ ಶುರು ಆದ ಕೂಡಲೇ ಡಾಕ್ಟರ್ ಹತ್ರ ಹೋದಾಗ ನೀವು ಒಳ್ಳೆಯ ಮಾತ್ರೆಗಳು, ಒಳ್ಳೆಯ ಆ್ಯಂಟಿ ವೈರಲ್ ಡ್ರಗ್ಸು ಎಲ್ಲ ಕಡೆಯೂ ಸಿಗುತ್ತೆ, ಅದನ್ನು ತಗೊಂಡು ವಾಸಿ ಮಾಡ್ಬೋದು. ಯಾರಾದರೂ ಮಾತು ಕೇಳಿ ಇದು ಸರ್ಪಹುಣ್ಣು ಅಂತ ಹೇಳ್ಕೊಂಡು ಏನಾದರೂ ನಾಟಿ ಔಷಧಿ ಅದು ಇದು ಹಚ್ಕೊಂಡ್ರೆ ಕೊನೆಯವರೆಗೂ ತುಂಬ ಜೀವನದಲ್ಲಿ ಕಷ್ಟವನ್ನು ಅನುಭವಿಸ್ಬೇಕಾಗತ್ತೆ, ತುಂಬ ಒದ್ದಾಡಬೇಕಾಗತ್ತೆ, ನೋವು ಉರಿ ಇದರಿಂದ. ಆಟೋ ಇಮ್ಯೂನ್ ಡಿಸೀಸ್ ಅಂದರೆ ಈಗ ಸೋರಿಯಾಸಿಸ್. ಸೋರಿಯಾಸಿಸ್ಸು ನೀವು ತುಂಬ ಜನಕ್ಕೆ ಕೇಳಿರ್ಬೋದು. ಮೈ ಮೇಲೆ ಸಣ್ಣ ಸಣ್ಣದು ಬಿಳಿ ಮಚ್ಚೆಗಳಾಗಿ ತುಂಬ ತುಂಬಾ ಕೆರ್ಕೊತಿರ್ತಾರೆ, ಹೊಟ್ಟು ಬರ್ತದೆ ಇರ್ತಾರೆ, ಮೈ ತುಂಬ ಆಗುತ್ತೆ, ಜಾಯಿಂಟ್ಸಲ್ಲಿ ಮೇಲೆ ನೋವಿರುತ್ತೆ, ತಲೆಯಲ್ಲಾಗ್ಬೋದು, ಮೈಲಾಗ್ಬೋದು, ಅಂಗೈ ಅಂಗಾಲು ಎಲ್ಲ ಕಡೆನೂ ಆಗ್ಬೋದು. ಸೋರಿಯಾಸಿಸನ್ನು ಹಂಡ್ರೆಡ್ ಪರ್ಸೆಂಟು ಕ್ಯೂರ್ ಮಾಡಲಿಕ್ಕೆ ಬರಲ್ಲ. ಬಟ್ ಏನಂದರೆ ಎಲ್ಲರಿಗೂ ನಾವು ಒಂದು ಅದರಿಂದ ಕ್ವಾಲಿಟಿ ಆಫ್ ಲೈಫ್, ಅದಕ್ಕೆ ಒಂದು ಒಳ್ಳೆಯ ಲೈಫನ್ನು ಕೊಡ್ಬೋದು. ಇದಕ್ಕೆ ಬೇಕಾದಷ್ಟು ಔಷಧಿಗಳಿದ್ದಾವೆ. ಹಿಂದೆಲ್ಲ ಸೋರಿಯಾಸಿಸ್ ಬಂದರೆ ಒಂದು ಸ್ಟೆರಾಯ್ಡ್ ಆಯಿಂಟ್ಮೆಂಟು ಅಥವಾ ಒಂದು ಸ್ಟೆರಾಯ್ಡ್ ಮಾತ್ರೆಗಳು ಅಥವಾ ಕಡ್ತಾ ಬರದಂಗೆ ಮಾತ್ರೆಗಳೆಲ್ಲ ಇರ್ತಾಯಿತ್ತು. ಇವಾಗ ಇನ್ನು ಯಾಸ್ ಸೋರಿಯಾಸಿಸ್ ಇನ್ ಆಟೋಇಮ್ಯೂನ್ ಡಿಸೀಸ್ ಅಂದರೆ ನಮ್ಮ ದೇಹದಲ್ಲಿ ನಮ್ಮ ದೇಹದ ಅಂಗಾಂಗಗಳಿಗೆ, ನಮ್ಮ ಟಿಶ್ಯೂಗಳಿಗೆ ಆ್ಯಂಟಿಬಾಡಿ ಪ್ರೊಡಕ್ಷನ್ ಆಗಿ ಅದು ಕಾಡಿಸ್ತದೆ ನಮಗೆ. ಇವಾಗ ಹೊಸದಾಗಿ ಬಂದಿರತಕ್ಕಂಥ ಇಮ್ಯುನೋಸಪ್ರೆಸೆಂಟ್ ಆ ಔಷಧಿಗಳಿಂದ ಸೋರಿಯಾಸಿಸ್ಗೆ ಇರೋರಿಗೆ ಒಳ್ಳೆ ಕ್ವಾಲಿಟಿ ಆಫ್ ಲೈಫ್ ನಾವು ಕೊಡ್ಬೋದು. ಹಿಂದೆಲ್ಲ ಸೋರಿಯಾಸಿಸ್ ಆದರೆ ಜನಗಳು ಪಬ್ಲಿಕ್ ಪ್ಲೇಸಿಗೆ, ಮೀಟಿಂಗಿಗೆ, ಮದುವೆ ಅದಕ್ಕೆ ಹೋಗಿ ಅಟೆಂಡ್ ಮಾಡಲಿಕ್ಕೆಲ್ಲ ತುಂಬ ಅವರಿಗೊಂಥರ ಮಾನಸಿಕವಾಗಿ ಇದಿರ್ತಿತ್ತು, ಎಲ್ಲರೂ ಇದನ್ನು ಕೇಳ್ಬೋದು, ಇದೇನಾಯಿತು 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 ಅಂತ. ಇವಾಗ ಹಾಗಲ್ಲ, ಸೋರಿಯಾಸಿಸ್ ನಾವು ಬೇಗನೆ ಒಬ್ರಿಗೆ ಇದೆ ಅಂತ ಕಂಡುಹಿಡಿದ್ರೆ, ಸ್ವಲ್ಪ ಇದ್ದಾಗಲೇ ಟ್ರೀಟ್ಮೆಂಟ್ ಮಾಡಿದರೆ ನಾವು ಅವರಿಗೆ ಒಳ್ಳೆಯ ಉತ್ತಮ ಜೀವನವನ್ನು ಕೊನೆಯವರೆಗೂ ಕೊಡ್ಬೋದು. ಮೆಡಿಸಿನ್ಸ್ ಬಗ್ಗೆ ಕೆಲವೊಮ್ಮೆ ತುಂಬಾ ಇದಿರ್ತದೆ, ಈಕೆ ಮೆಡಿಸಿನ್ ತೊಗೊಂಡ್ರೆ ಏನಾದರೂ ಸೈಡ್ ಎಫೆಕ್ಟ್ಸ್ ಆಗ್ಬೋದಾ, ಹಾಗೆ ಆಗ್ಬೋದು, ಹೀಗಾಗ್ಬೋದು ಅಂತ. ಸೋರಿಯಾಸಿಸ್ ಬಂದಾಗ ನಾವು ಪೇಷಂಟಿಗೆ ಕೌನ್ಸಿಲಿಂಗ್ ಮಾಡ್ತೀವಿ. ನೋಡಪ್ಪ, ನಿನಗಿರೋ ಕಾಯಿಲೆ ಸೋರಿಯಾಸಿಸ್ ಅಂತೀವಿ, ಇದಕ್ಕೆಲ್ಲೋದ್ರೂ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಇಲ್ಲ. ಈಗ ಶುಗರ್ ಇದ್ದರೆ, ಬ್ಲಡ್ ಪ್ರೆಷರ್ ಇದ್ದಾಗ, ಅಥವಾ ದಮ್ ಇದ್ದಂಗೆ, ಅಥವಾ ರೊಮೆಟಾಯ್ಡ್ ಆರ್ಥ್ರೈಟಿಸ್ ಜಾಯಿಂಟ್ ಪೇನ್ ಇದ್ದಾಗ ಹೇಗೆ ನಾವು ನಿಮಗೆ ಮೇಂಟೈನ್ ಮಾಡ್ಬೋದಾ, ಅದೇ ಥರವಾಗಿ ಇದನ್ನು ನಿಮಗೆ ನಾವು ಮೇಂಟೈನ್ ಮಾಡ್ಬೋದು ಅಂತ ಹೇಳಬೇಕು. ಅದ್ರ ಜೊತೆಗೆ ಈ ತುಂಬ ತೊಂದರೆ ಕೊಡುವಂಥ ಕಾಯಿಲೆಗಳನ್ನು ತಗೊಂಡಾಗ ನಾವು ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸಬೇಕಾಗತ್ತೆ. ಈಗ ಅವರು ಟೊಬ್ಯಾಕೊ ತೊಗೊತಾ ಇದ್ದರೆ ಅಥವಾ ಆಲ್ಕೋಹಾಲ್ ತೊಗೊತಾ ಇದ್ದರೆ ಅಥವಾ ಏನಾದರೂ ಗುಟ್ಕಾ ಗಿಟ್ಕ ಅಭ್ಯಾಸ ಇದ್ದರೆ, ತುಂಬ ಸ್ಮೋಕಿಂಗ್ ಮಾಡ್ತಿದ್ರೆ ಅವನ್ನೆಲ್ಲ ಅವರು ಬಿಡಬೇಕು. ಬಿಟ್ಟು ಅವರು ಜೀವನ ಶೈಲಿಯನ್ನು ಚೇಂಜ್ ಮಾಡಿಕೊಂಡು ನಾನು ಚೆನ್ನಾಗಿರಬೇಕು, ನಾನು ದುಡಿಬೇಕು, ನನ್ನ ಫ್ಯಾಮಿಲಿನ ಚೆನ್ನಾಗಿ ನೋಡಬೇಕು ಅಂತ ಆ ಮನಸ್ಸಿಗೆ ಬರುವಂಗೆ ಅವ್ರಿಗೆ ಕೌನ್ಸಿಲಿಂಗ್ ಮಾಡಿ ಆಮೇಲೆ ಹೇಳ್ತೀವಿ, ಇದಕ್ಕೆ ಯಾವತ್ತೂ ನೀವು ಮೆಡಿಸಿನ್ ನಿಲ್ಲಿಸ್ಬೋದು, ನಿಲ್ಲಿಸಬಾರ್ದು, ನಾವು ಹೇಳಿದಾಗ ನಿಲ್ಲಿಸಬೇಕು. ಆ ಥರ ಇದ್ದರೆ ಕೊನೆಯವರೆಗೂ ಒಬ್ಬ ಸೋರಿಯಾಸಿಸ್ ಪೇಷಂಟನ್ನು ನಾವು ಚೆನ್ನಾಗಿ ನೋಡ್ಬೋದು. ಅದೇ ಥರವಾಗಿ ಇನ್ನೊಂದು ಎಕ್ಸಾಂಪಲ್ ಹೇಳ್ತೀವಿ ನಿಮಗೆ, ವಿಟಿಲಿಗೋ ಅಂತ ಕರಿತೀವಿ ಅಥವಾ ಲ್ಯೂಕೋಡರ್ಮಾ ತೊನ್ನಿರುತ್ತೆ. ಅದೊಂದು ಕಾಯಿಲೆನೇ ಅಲ್ಲ. ಈಗ ಬೇರೆ ದೇಶದವರಿಗೆಲ್ಲ ಕಂಪೇರ್ ಮಾಡಿದರೆ ಅವ್ರ ಚರ್ಮನೇ ಬೆಳ್ಳಗಿರ್ತದೆ, ಹುಟ್ಟುವಾಗಿಂದನೇ ಹಾಗಿರ್ತದೆ. ನಾವು ಬ್ರೌನ್ ಅಥವಾ ಬ್ಲ್ಯಾಕ್ ಇರೋದ್ರಿಂದ ನಮಗೆ ಆ ಪ್ಯಾಚ್ಗಳು ಎದ್ದು ಕಾಣುತ್ತಾಗಿ ನಮಗೆ ಮಾನಸಿಕವಾಗಿ ಏನೋ ಒಂಥರ ಇದು. ಆಮೇಲೆ ಇನ್ನೊಂದಿದೆ, ತೊನ್ನು ರೋಗ ಬೇರೆ, ಕುಷ್ಠರೋಗ ಬೇರೆ. ಕುಷ್ಠರೋಗ ಇದೆಯಲ್ಲ, ಈಗ ಇಲ್ಲಿ ಇಂಡಿಯಾದಲ್ಲಿ ಆಲ್ಮೋಸ್ಟ್ ನಿಲ್, ಎಲ್ಲರಿಗೂ ವಾಸಿಯಾಗಿದೆ. ಕುಷ್ಠರೋಗಗಳು ತುಂಬ ಕಡಿಮೆ ಈಗ. ಇದಕ್ಕೆ ಲೆಪ್ರಸಿ ಅಂತ ಹೇಳ್ತಾರೆ. ಅದು ಇನ್ಫೆಕ್ಷಸ್ ಡಿಸೀಸ್, ಒಬ್ರಿಗಿಂದ ಒಬ್ಬರು ಬರ್ತಾಯಿತ್ತು, ತುಂಬಾ ಅಂಗವೈಕಲ್ಯ ಅದು ಇದು ಆಗ್ತಾಯಿತ್ತು. ಇವಾಗ ಅದಕ್ಕೆ ಒಳ್ಳೆಯ ಔಷಧಿ ಬಂದು ಅದು ತುಂಬ ಒಂದು ಏಳೆಂಟು ವರ್ಷದಿಂದನೇ ಕುಷ್ಠರೋಗ almost it has been eradicated from the society, ಅಂದರೆ ಅದನ್ನು ಕಂಪ್ಲೀಟ್ ನಿರ್ಮೂಲನೆ ಮಾಡಲಾಗಿದೆ. ಎಲ್ಲರೂ ಅಪರೂಪಕ್ಕೊಮ್ಮೆ ಮೊದಲಿನ ಪೇಷಂಟ್ಗಳು ಸರಿ ಟ್ರೀಟ್ಮೆಂಟ್ ತೊಗೊಂಡೇ ಅವ್ರು ಬಂದು ಎಲ್ಲರೂ ತೋರಿಸ್ಬೋದು. ವಿಟಿಲಿಗೋ ಅಂದರೆ ನಮ್ಮ ದೇಹದಲ್ಲಿ ಅದು ಒಂಥರ ಆಟೋಇಮ್ಯೂನ್ ಡಿಸೀಸ್. ನಮ್ಮ ದೇಹದಲ್ಲಿ ದೇಹದಕ್ಕೇ ಆ್ಯಂಟಿಬಾಡಿ ಪ್ರೊಡಕ್ಷನ್ ಆಗಿ ಆ ಕೊಟ್ಟಿರೋ ಬೆಳ್ಳಗಾಗಿರೋ ಜಾಗದಲ್ಲಿ ಅಲ್ಲಿ ಬಣ್ಣ ಉತ್ಪತ್ತಿ ಮಾಡೋ ಜೀವಕೋಶಗಳು, ಮೆಲನೋಸೈಟ್ಸ್ ಅಂತೀವಿ, ಅದು ಕೆಲಸ ಮಾಡ್ತಿರಲ್ಲ. ಅದು ಮಗುಗೆ ಹುಟ್ಟಿ ಒಂದು ವರ್ಷದಲ್ಲಿ ಬರ್ಬೋದು, ಹತ್ತು ವರ್ಷಕ್ಕೆ ಬರ್ಬೋದು, ಇಪ್ಪತ್ತೈದು ವರ್ಷಕ್ಕೆ ಬರ್ಬೋದು, ಯಾವ ಬೇಕಾದ್ರೂ ಬರ್ಬೋದು. ಇನಿಷಿಯಲಿ ಆಗಿ ನೀವು ಡಾಕ್ಟರ್ ಹತ್ರ, ಒಳ್ಳೆ ಕ್ವಾಲಿಫೈಡು ಡಾಕ್ಟರ್ ಹತ್ರ ಹೋದಾಗ ಅದನ್ನು ನಾವು ಮೆಡಿಸಿನ್ ಕೌನ್ಸಿಲಿಂಗ್ ಮಾಡಿ ಮೆಡಿಸಿನ್ ಕೊಟ್ಟು ಅದನ್ನು ಅಷ್ಟಕ್ಕೆ ನಿಲ್ಲಿಸೋಕ್ಕೆ ಆದಷ್ಟು ಪ್ರಯತ್ನ ಪಡ್ತೀವಿ. ಕೆಲವರಿಗೆ ಒಂದು about twenty five to thirty percent, hundred percent ನಾವು ಅವರಿಗೆ ವಾಸಿ ಮಾಡ್ಬೋದು. But they have to stick on to treatment. ಅಂದರೆ ಏನು ಟ್ರೀಟ್ಮೆಂಟ್ ತೊಗೊತಿದ್ದಾರ ಅದನ್ನು ಕಂಟಿನ್ಯೂ ಮಾಡಬೇಕು, ನಿಲ್ಲಿಸಬಾರ್ದು. ಅವ್ರು ಹೇಳಿದರು ವಾಸಿ ಆಯಿತು, ಇವರು ಹೇಳಿದರು ವಾಸಿ ಆಯಿತು ಅಂತ ಆಲ್ಟರ್ನೇಟಿವ್ ಮೆಡಿಸಿನ್ನು ಆಲ್ಟರ್ನೇಟಿವ್ ಮೆಡಿಸಿನ್ ಅದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ. ಅವ್ರು ವಾಸಿ ಮಾಡ್ತೀವಿ ಅಂತ ಹೇಳ್ತಾರೆ, ಬಟ್ ಏನಾದರೂ ಒಂದು ಮಾತ್ರೆ ಅಂದ್ರೆ ಅವ್ರು ಕೊಡೋ ಔಷಧಿಯಿಂದ ಏನೋ ಮಾಡಿಬಿಟ್ಟು ಅವರಿಗೆ ವಾಸಿಯಾಗೋ ಚಾನ್ಸಸ್ ತುಂಬ ಕಡಿಮೆ. ಯಾಕೆಂದರೆ ಒಂದು ಫೀಲ್ಡಲ್ಲಿ ಒಂದು ಹತ್ತು ವರ್ಷ ಓದಿ, ಒಂದು ಹದಿನೈದು ಇಪ್ಪತ್ತು ವರ್ಷ ಪ್ರಾಕ್ಟೀಸ್ ಮಾಡಿ, ಒಂದು ನೂರಾರು ಸಾವಿರಾರು ಪೇಷಂಟ್ಗಳನ್ನು ನೋಡಿ ಟ್ರೀಟ್ಮೆಂಟ್ ಕೊಟ್ಟು ನಮ್ಮಿಂದಲೇ ಕೆಲವೊಮ್ಮೆ ಕಡಿಮೆ ಆಗಲ್ಲ. ಅದ್ರ ಬಗ್ಗೆ ಏನೋ ಒಂದು ಐಡಿಯಾ ಇಲ್ದಿದ್ದವರು ಅವ್ರು ಹೇಗೆ ವಾಸಿ ಮಾಡಲಿಕ್ಕಾಗ್ತದೆ? ನೀವೇ ಯೋಚನೆ ಮಾಡಿ. ನೀವು ನಿಮ್ಮ ವೈದ್ಯರನ್ನು ಸೆಲೆಕ್ಟ್ ಮಾಡ್ಬೇಕಾದ್ರೆ ನೋಡಿ, ಒಂದು ನಿಮಗೆ ಒಬ್ಬ ಡಾಕ್ಟ್ರ್ ಏನು ಹೇಳ್ತಾರೆ, ಒಂದು ಎರಡು ಮೂರು ಜನ ಸ್ಪೆಷಲಿಸ್ಟನ್ನು ಕನ್ಸಲ್ಟ್ ಮಾಡಿ ಟ್ರೀಟ್ಮೆಂಟ್ ಮಾಡೋಕ್ಕೆ ಮೊದಲು. ನಿಮಗೆ ಯಾವುದು ಸರಿ ಅನಿಸುತ್ತೆ, ಯಾವುದು ನಿಮಗೆ ಸುಲಭ ಇರುತ್ತದೆ, ಯಾವುದು ನಿಮಗೆ ಫೈನಾನ್ಷಿಯಲಿ ಅಂದರೆ ನಿಮಗೆ ಹಣಕಾಸಿನ ವಿಷಯದಲ್ಲಿ ನಿಮಗೆ ಕಡಿಮೆ ಅನಿಸುತ್ತಾ, ಒಬ್ಬ ಮೇಲೆ ನಂಬಿಕೆ ಇಟ್ಕೊಂಡು ಮಾಡಿ. ಯಾವ ಡಾಕ್ಟ್ರೂ ಈ ಕಾಯಿಲೆ ಜಾಸ್ತಿ ಆಗಂಗೆ ಔಷಧಿ ಕೊಡೋಲ್ಲ. ಎಲ್ಲ ಡಾಕ್ಟ್ರುಗಳಿಗೂ ನಮ್ಮ ಬರೋ ಪೇಷಂಟಿಗೆ ವಾಸಿ ಮಾಡಬೇಕು ಅಂತ ಮೊದಲಿಂದನೇ ಒಂದು ಗುರಿ ಇರುತ್ತೆ. ಬೇರೆ ಬೇರೆ ಇದಕ್ಕೆ ನಾವು ಹಂಗೆ ವಾಸಿ ಮಾಡ್ತೀವಿ, ಅವ್ರಿಗೆ ವಾಸಿ ಆಯಿತು, ಇವ್ರಿಗೆ ವಾಸಿ ಆಯಿತು, ಅದನ್ನೆಲ್ಲ ನೀವು ನಂಬೇಡಿ. ನೀವು ಯಾವಾಗಲೂ ನೀವು ಹೋಗುವಾಗ ಒಳ್ಳೆ ಕ್ವಾಲಿಫೈಡ್ ಡಾಕ್ಟ್ರ್ ಹತ್ರ ನೀವು ಹೋಗಿ, ನಿಮಗೆ ಎಷ್ಟು ಅನುಕೂಲ ಆಗುತ್ತೆ. ಇನ್ನು ಈ ಹಾಸ್ಟೆಲಲ್ಲಿರೋದು ಹುಡುಗರಿಗೆ, ಹಾಸ್ಟೆಲಲ್ಲಿ ತುಂಬ ಜನ ಇರ್ತಾರೆ.
ಒಂದೊಂದು ರೂಮಲ್ಲಿ ಎಂಟು ಹತ್ತು ಜನ ಇರ್ತಾರೆ. ಕೆಲವರಿಗೆ ಒಂದೇ ಬೆಡ್ನಲ್ಲಿ ಮೂರ್ನಾಲ್ಕು ಜನ ಮಲಗ್ತಾರೆ. ಬೆಡ್ಶೀಟ್ ಗಿಡ್ಶೀಟ್ಸ್ ಎಲ್ಲ ಕಾಮನ್ನಾಗಿ ಉಪಯೋಗಿಸ್ತಾರೆ. ಅಲ್ಲಿ ವಾಶ್ರೂಮ್ ಚೆನ್ನಾಗಿರಲ್ಲ, ಟಾಯ್ಲೆಟ್ ಚೆನ್ನಾಗಿರಲ್ಲ, ಸ್ನಾನ ಮಾಡಲಿಕ್ಕೆ ನೀರು ಇರೋದಿಲ್ಲ. ಅಂಥ ಮಕ್ಕಳಿಗೆ ತುಂಬ ಪ್ರಾಬ್ಲಮ್ ಈ ಸ್ಕೇಬಿಸು ಮತ್ತು ಫಂಗಲ್ ಇನ್ಫೆಕ್ಷನ್. ಅವನು ಹಾಸ್ಟೆಲಿಂದ ಮನೆ ಬಂದಾಗ ಅವನು ಎಲ್ಲ ನೋಡಿ ಅವನಿಗೆ ಏನೇನು ಸ್ಕಿನ್ ಪ್ರಾಬ್ಲಮ್ ಇದೆ, ಹೇಗೆ ಬಂತು ಅಂತ ತಿಳ್ಕೊಳ್ಳಿ, ಅದನ್ನು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಅದನ್ನು ವಾಸಿ ಮಾಡ್ಕೊಳ್ಳಿ. ಆ ಮಗು ನಿಮ್ಮ ಜೊತೆ ಮಲಗುವಾಗ ನಿಮ್ಮ ಮಗ ಮುದ್ದು ಮಗ ನಿಮ್ಮ ಜೊತೆಗೆ ಮಲಗ್ತಿರ್ತಾನೆ, ನಿಮ್ಮ ಜೊತೆಗೆ ಇರ್ತಾನೆ, ಅಥವಾ ಬೇರೆ ಮಕ್ಕಳ ಜೊತೆಗಿದ್ದಾಗ ಆ ಮಕ್ಕಳಿಂದ ಅವ್ರಿಗೆ ಬರುತ್ತೆ. ಇನ್ನು ಚರ್ಮದ ರೋಗದ ಜೊತೆಗೆ ಬೇರೆ ಅಸೋಸಿಯೇಟೆಡ್ ಪ್ರಾಬ್ಲಮ್, ಬೇರೆ ಮೆಡಿಕಲ್ ಮಾರ್ಬಿಡಿಟಿನೂ ತುಂಬ ಇರುತ್ತೆ. ಈಗ ಒಂದು ಪಿಂಪಲ್ಸ್ ಅಡಲ್ಟ್ಸ್ ಅಂತ ಇಟ್ಕೊಳ್ಳಿ, ಒಂದು ಹದಿನೇಳು ಹದಿನೆಂಟು ಹತ್ತೊಂಬತ್ತು ವರ್ಷದ ಒಂದು ಹುಡುಗನ ಹುಡುಗಿನೂ ಡಾಕ್ಟರ್ ಹತ್ರ ಬರ್ತಾರೆ. ಸರ್ ನನಗೆ ತುಂಬ ಮಡುವೆ ಇದೆ, ನನ್ನ ಮುಖ ಎಲ್ಲ ಇದಾಗಿದೆ ಅಂತೇಳಿ. ಪಿಂಪಲ್ಸ್ ಏನಾಗುತ್ತೆ, ಎಲ್ಲ ಡಾಕ್ಟ್ರು ದಿನಕ್ಕೆ ಒಂದು ಮೂವತ್ತು ನಲ್ವತ್ತು ಪೇಷಂಟ್ ನೋಡಿದ್ರೆ ಒಂದು ಹತ್ತು ಪೇಷಂಟ್ ಮಡುವೆಯಿಂದನೇ ಇರುತ್ತೆ. ಮಡುವೆನ ಇವತ್ತಿಗೆ ನಾವು ಚೆನ್ನಾಗಿ ವಾಸಿ ಮಾಡ್ಬೋದು, ಕಲೆ ಗಿಲೆ ಎಲ್ಲ ತೆಗಿಬೋದು, ಒಳ್ಳೆ ಔಷಧಿ ತಗೊಂಡು ನೀವು ವಾಸಿ ಮಾಡ್ಕೊಬೋದು. ಅದಕ್ಕೆ ಪಿಂಪಲ್ಸ್ ಬರಲಿಕ್ಕೆ ಏನು ದೇರ ತುಂಬಾ ಕಾರಣಗಳಿರ್ತವೆ. ಒಂದು ಒಬೆಸಿಟಿ, ದಪ್ಪ. ಈಗಿನ ಮಕ್ಕಳು ಹೊರಗಡೆ ಹೋಗಿ ಸ್ಪೋರ್ಟ್ಸ್ ಗೀಟ್ಸು ಅಥವಾ ಒಂದು ಆಟ ಆಡೋದು, ಅವರಿಗೆ ಕ್ಯಾಲರಿ ಬರ್ನ್ ಮಾಡೋ ಸಿಸ್ಟಮೇ ಗೊತ್ತಿರಲ್ಲ. ಆಮೇಲೆ ಸಿಕ್ಕಾಪಟ್ಟೆ ಬೊಜ್ಜು, ಸಿಕ್ಕಾಪಟ್ಟೆ ಜಂಕ್ ಫುಡ್ ತಿನ್ನೋದು ಅದು. ಆಮೇಲೆ ಕೆಲವು ಅವರಿಗೆ ಈ ಮುಟ್ಟಿನ ಸಮಸ್ಯೆಗಳು ಅಂದರೆ ಪಿ ಸಿ ಓ ಡಿ ಅವು ಇರ್ತವೆ, ಹಾರ್ಮೋನಲ್ ಚೇಂಜಸ್ ಇರ್ತವೆ. ಒಬ್ಬ ಮಡುವೆ ಬಂದಾಗ ಏನೇನು ಕಾರಣಗಳಿಂದ ಇವ್ರಿಗೆ ಬರ್ಬೋದು ಅಂತ ತಿಳ್ಕೊಂಡು ಅದನ್ನು ಇನ್ವೆಸ್ಟಿಗೇಟ್ ಮಾಡಬೇಕು. ಕೆಲವರಿಗೆ ಥೈರಾಯ್ಡ್ ಪ್ರಾಬ್ಲಮ್ ಇರ್ಬೋದು, ಕೆಲವರಿಗೆ P C O D problem ಇರ್ಬೋದು, ಇನ್ನು ಕೆಲವರಿಗೆ ಒಬೆಸಿಟಿ ಪ್ರಾಬ್ಲಮ್ ಇರ್ಬೋದು, ಇನ್ನು ಕೆಲವರಿಗೆ ಡಯಟ್ ಪ್ರಾಬ್ಲಮ್ ಇರ್ಬೋದು. ಒಬ್ಬ ಪೇಷಂಟ್ ನಿಮ್ಮ ಹತ್ರ ಬಂದಾಗ ಕೂಲಂಕುಷವಾಗಿ ಅವರಿಗೆ ಏನೇನು ಪ್ರಾಬ್ಲಮ್ ಇದೆ, ಯಾವುದರಿಂದ ಇದು ಜಾಸ್ತಿ ಆಗುತ್ತೆ, ಯಾವುದರಿಂದ ಅಗ್ರವೇಟ್ ಆಗುತ್ತೆ ಅಂತ ತಿಳ್ಕೊಂಡು ಆ ದಾರಿಯಲ್ಲಿ ನೀವು ಟ್ರೀಟ್ಮೆಂಟ್ ಮಾಡಬೇಕು. ನೀವು ಕನ್ಸಲ್ಟ್ ಮಾಡುವಾಗ ಡಾಕ್ಟ್ರನ್ನ ನೀವು ವಿಚಾರಿಸಿ, ನನ್ನ ಕಾಯಿಲೆ ವಾಸಿ ಆಗಲಿಕ್ಕೆ ಎಷ್ಟು ದಿವಸ ಬೇಕಾಗುತ್ತೆ, ಎಷ್ಟು ಟೈಮ್ ಬೇಕಾಗುತ್ತೆ, ನನ್ನ ರಿಸಲ್ಟ್ಸ್ ಏನು ಅಂತ ಎಲ್ಲ ಕೇಳ್ಕೊಳ್ಳಿ. ಕಾಯಿಲೆ ವಾಸಿ ಆಗಬೇಕಾದ್ರೆ ಗಿವನ್ ಟೈಮ್, ಇಷ್ಟು ಟೈಮ್ನಲ್ಲಿ ವಾಸಿ ಆಗುತ್ತೆ ಅಂತ ನಾವು ಯಾರಿಗೂ ಶ್ಯೂರಿಟಿ ಹೇಳ್ಕೊಡಲ್ಲ. ಕೆಲವರಿಗೆ ಬೇಗ ಕಡಿಮೆ ಆಗುತ್ತೆ, ಕೆಲವರಿಗೆ ಲೇಟಾಗಿ ಆಗ್ಬೋದು. ಇನ್ನು ಚಳಿಗಾಲದಲ್ಲಿ ತುಂಬ ಜನ ಬರ್ತಾರೆ, ಮೈ ಕಟ್ತಾ ಮೈ ಕಟ್ತಾ ಅಂಥೇಳಿ. ಎಸ್ಪೆಷಲಿ ಆಮೇಲೆ ಸ್ಕಿನ್ ತುಂಬ ಒಡೆಯುತ್ತೆ ಹಾಗೆ ಹೇಗೆ ಅಂತ. ನಾವು ಸೋಪ್ ಉಪಯೋಗಿಸೋದ್ರಲ್ಲೂ ಅಷ್ಟೇ, ಡ್ರೈ ಸ್ಕಿನ್ ಇದ್ದಾಗ ಸಾಮಾನ್ಯವಾಗಿ ಗ್ಲಿಸರಿನ್ ಕಂಟೆಂಟ್ ಸೋಪ್ ಉಪಯೋಗಿಸ್ಬೇಕು. ಸ್ನಾನ ಮಾಡಬೇಕಾದ್ರೆ ಬ್ರಷ್ ಗಿಶ್ ಹಾಕಿ ತಿಕ್ಕಬಾರ್ದು, ಉಜ್ಜಬಾರ್ದು. ಸ್ನಾನ ಮಾಡಿದ ಕೂಡಲೇ ಮಾಯ್ಶ್ಚರೈಸರ್, ಏನೂ ಇಲ್ಲ ಅಂದರೆ ಮಾಯ್ಶ್ಚರೈಸರ್ ಅಂದರೆ ಲೋಷನನ್ನು ಫುಲ್ ಬಾಡಿಗೆ ಹಚ್ಕೊಬೇಕು. ಅಂದರೆ ಕುತ್ತಿಗೆಯಿಂದ ಕೆಳಗೆ ಎಲ್ಲ ಎಲ್ಲ ಆಗುತ್ತೆ. ಬಿಸಿಲಲ್ಲಿ ನಾವು ಹೋದಾಗ ಮುಖ ಎಲ್ಲ ಕಪ್ಪಾಗ್ಬೋದು ಅಥವಾ ಬೇರೆ ಏನಾದರೂ ಸ್ಕಿನ್ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಬರ್ಬೋದು. ಸನ್ಸ್ಕ್ರೀನ್ ಅಂತ ಇರುತ್ತೆ, ಸನ್ಸ್ಕ್ರೀನ್ ಹಚ್ಕೊಂಡು ಹೋಗಬೇಕು. ಕಾಟನ್ ಬಟ್ಟೆ ಹಾಕ್ಕೊಂಡು ಒಂದು ಕ್ಯಾಪ್ ಹಾಕ್ಕೊಂಡು ಆ ಥರ ವರ್ಕ್ ಮಾಡಬೇಕು. ಇನ್ನು ಕೆಲವೊಮ್ಮೆ ಸ್ಕಿನ್ ಪೇಷಂಟ್ ನಾವು ನೋಡ್ತೀವಿ ಆಕ್ಯುಪೇಷನಲ್ ಹಜಾರ್ಡ್ಸ್ ಅಂತ, ಅಂದರೆ ನಾವು ಮಾಡೋ ಕೆಲಸದಿಂದ ನಮಗೆ ಕೆಲವು ಸ್ಕಿನ್ ಡಿಸೀಸ್ ಬರ್ಬೋದು. ಯಾವ ಪೇಷಂಟ್ ಬಂದ್ರೂ ಅವನಿಗೆ ಯಾವುದರಿಂದ ಇದು ಬಂದಿದೆ, ಇವನಿಗೆ ಹೇಗೆ ನಾವು ನಮ್ಮ ಅತ್ಯುತ್ತಮವಾದ ಸರ್ವೀಸ್ ಅಥವಾ ಇವನಿಗೆ ಟ್ರೀಟ್ಮೆಂಟ್ ಕೊಟ್ಟು ಇವನನ್ನು ವಾಸಿ ಮಾಡ್ಬೋದು ಅಂಥೇಳಿ ಆ ಡೈರೆಕ್ಷನಲ್ಲಿ ಡಾಕ್ಟರ್ ಥಿಂಕ್ ಮಾಡಿ ನಾವು ಪೇಷಂಟನ್ನು ಗುಣಮುಕ್ತರಾಗಿ ಮಾಡ್ಬೋದು ಅಥವಾ ಅವರಿಗೆ ಒಳ್ಳೆಯ ಜೀವನ ಶೈಲಿನ ಕೊಡ್ಬೋದು.
ಇದುವರೆಗೂ ಚರ್ಮದ ರೋಗ ಈ ಕುರಿತು ಶಿವಮೊಗ್ಗದ ಚರ್ಮರೋಗ ತಜ್ಞರಾದ ಡಾಕ್ಟರ್ ಸೀತಾರಾಮ್ ಅವರಿಂದ ಮಾಹಿತಿ ಕೇಳಿದಿರಿ.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.